ನಮಸ್ಕಾರ ವೀಕ್ಷಕರೇ, ದೇಶದ ಹೆಮ್ಮೆಯ ಕಾರ್ ನಿರ್ಮಾಣ ಕಂಪನಿ ಆಗಿರುವಂತಹ TATA ಮೋಟಾರ್ಸ್ ಮೇಲೆ ಜನರಿಗೆ ದಿನದಿಂದ ದಿನಕ್ಕೆ ನಂಬಿಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಪ್ರಮುಖವಾಗಿ TATA ದ ಬಹುತೇಕ ಎಲ್ಲಾ ಕಾರುಗಳು ಕೂಡ CRASHTEST ನಲ್ಲಿ, ಗ್ಲೋಬಲ್ NCAP CRASHTEST ನಲ್ಲಿ 5 ಸ್ಟಾರ್ ರೇಟಿಂಗ್ಗಳನ್ನ ಪಡೆದುಕೊಂಡಿದೆ. ನಾವು ಉದಾಹರಣೆಗೆ ನೋಡೋದಾದ್ರೆ TATA ಪಂಚ್ ಆಗಿರ್ಬೋದು, ಅಥವಾ TATA ನೆಕ್ಸಾನ್ ಆಗಿರ್ಬೋದು, TATA ಹ್ಯಾರಿಯರ್ ಆಗಿರ್ಬೋದು. TATA ದ ಯಾವುದೇ ಒಂದು ಪ್ರೀಮಿಯಂ ವಾಹನವನ್ನು ತೆಗೆದುಕೊಂಡ್ರೂ ಕೂಡ ಅದರಲ್ಲಿ ಸೇಫ್ಟಿನ ಅಟ್ಮೋಸ್ಟ್ ಅವರೊಂದು ಪ್ರಯಾರಿಟಿಯಾಗಿ ಇಟ್ಕೊಂಡಿರ್ತಾರೆ. ಇದೀಗ TATA ದ ಪಂಚ್ ಏನಿದೆ, ಈಗಾಗಲೇ ಅದಕ್ಕೆ ಗ್ಲೋಬಲ್ NCAP ಅಲ್ಲಿ 5 ಸ್ಟಾರ್ ರೇಟಿಂಗ್ ಸಿಕ್ಕಿತ್ತು. ಈ ನ್ಯೂಸ್ನ ಪ್ರಕಾರ BHARATNCAP ಟೆಸ್ಟ್ನಲ್ಲಿ TATA ಪಂಚ್ ಇವಿಗೆ 5 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ನಾವು ಇವತ್ತು ನೋಡ್ತಾ ಇದ್ದೇವೆ. BHARATNCAP ಟೆಸ್ಟ್ಗೆ TATA ಪಂಚ್ ಇವಿಯ empowered plus S long range ಅನ್ನುವಂಥ ಒಂದು ವೇರಿಯಂಟ್ ಕಳಿಸಲಾಗಿತ್ತು. ಈ ಒಂದು ವೇರಿಯಂಟ್ಗೆ 5 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಇಲ್ಲಿ ಗಮನಿಸಬೇಕಾದಂಥ ಪ್ರಮುಖವಾದ ಅಂಶ ಏನು ಅಂದ್ರೆ, ಈ ಒಂದು ವೇರಿಯಂಟಿಗೆ ಮಾತ್ರ ಅಲ್ಲ, ಈ ಒಂದು TATA ಪಂಚ್ನ ಎಲ್ಲಾ ವೇರಿಯಂಟ್ ಕೂಡ ಈ ಒಂದು ಫಲಿತಾಂಶ ಅನ್ವಯಿಸುತ್ತೆ ಅಂತಾನೆ ಹೇಳ್ಬೋದು. ಬಟ್ ಅಲ್ಲಿ ಕಳಿಸಿದ್ ಮಾತ್ರ ಎಂಪವರ್ಡ್ ಪ್ಲಸ್ ಲಾಂಗ್ ರೇಂಜ್ ಅನ್ನುವಂಥ ಒಂದು ವೇರಿಯಂಟ್. ಈ ಕಾರು ವಯಸ್ಕರ ರಕ್ಷಣೆ ವಿಭಾಗ ಅದರಲ್ಲಿ 32ಕ್ಕೆ 31.46 ಅಂಕಗಳನ್ನ ಪಡೆದುಕೊಂಡಿದೆ. ಅಂದ್ರೆ 32ಕ್ಕೆ 31.46 ಅಂಕಗಳನ್ನ ಪಡೆದಿದ್ರೆ, ಮಕ್ಕಳ ರಕ್ಷಣೆ ವಿಭಾಗದಲ್ಲಿ 49ಕ್ಕೆ 45 ಅಂಕಗಳನ್ನ ಗಳಿಸಿ ಇದರ ಒಂದು ಪರ್ಫಾರ್ಮೆನ್ಸ್ ನ ಎಲ್ಲರ ಮುಂದಿಟ್ಟಿದೆ. ಇನ್ನು ಈ ಕಾರ್ನ ಮುಂಭಾಗವನ್ನ ತಡೆಗೋಡೆಗೆ ಗುದ್ದಿಸಿ ಪರೀಕ್ಷೆ ಮಾಡಲಾಗಿತ್ತು. ಅಂದ್ರೆ frontal offset deformable barrier test ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಈ ಒಂದು ಕಾರಿಗೆ 16ಕ್ಕೆ 15.71 ಅಂಕಗಳು ಬಂದಿದೆ. ಇನ್ನು ಬದಿಗಳಿಗೆ ಡಿಕ್ಕಿ ಹೊಡೆಸಿ ನಡೆಸುವ ಪರೀಕ್ಷೆ ಅಂದ್ರೆ side movable deformable barrier test ಏನಿದೆ, ಅದರಲ್ಲಿ ಈ ಒಂದು ಕಾರಿಗೆ 16ಕ್ಕೆ 15.74 ಅಂಕಗಳನ್ನ ಪಡೆದಿದೆ. ಈ ಮೂಲಕ BHARATNCAP ಟೆಸ್ಟ್ ನಲ್ಲಿ ಈ ಕಾರು 5 ಸ್ಟಾರ್ ರೇಟಿಂಗ್ ನ ತನ್ನದಾಗಿಸಿಕೊಂಡಿದೆ.
ಇನ್ನು ಈ ಒಂದು TATA ಪಂಚ್ ಇವಿಯ ಇತರ ಒಂದು ಸುರಕ್ಷತಾ ವೈಶಿಷ್ಟ್ಯಗಳನ್ನ ನಾವು ನೋಡೋದಾದ್ರೆ, 6 ಏರ್ ಬ್ಯಾಗ್ಸ್ ಇದೆ, ABS ಸಿಗುತ್ತೆ, EBD ಸಿಗುತ್ತೆ, ಅಂದರೆ ಎಲೆಕ್ಟ್ರಾನಿಕ್ ಬ್ರೇಕ್ ಫೋರ್ಸ್ ಡಿಸ್ಟ್ರಿಬ್ಯೂಷನ್ ಏನಂತೀವಿ ಅದು ಸಿಗುತ್ತೆ, ESP ಸಿಗುತ್ತೆ, ಅಂದರೆ ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಮ್ ಅಂತ ಏನು ಹೇಳ್ತೀವಿ ಅದು ಸಿಗುತ್ತೆ, TPMS ಸಿಗುತ್ತೆ, ಅಂದರೆ ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್ ಏನಂತ ಹೇಳ್ತೀವಿ ಅದು ಸಿಗುತ್ತೆ. ಅದ್ರ ಜೊತೆಗೆ hill hold assist, reverse parking sensors, speed alert system, seat belt reminder system, ಹೀಗೆ ವಿವಿಧ ರಕ್ಷಣಾತ್ಮಕ ವೈಶಿಷ್ಟ್ಯಗಳನ್ನ ಈ ಒಂದು ಕಾರು ಒಳಗೊಂಡಿದೆ. ಇನ್ನು ಸದ್ಯ ದೇಶೀಯ ಮಾರುಕಟ್ಟೆಯಲ್ಲಿ ಈ ಕಾರ್ನ ಒಂದು ಪ್ರೈಸ್ನ ನೋಡೋದಾದ್ರೆ ನಮಗೆ TATA ಪಂಚ್ EV ಏನಿದೆ ಇದು 10.99 ಲ್ಯಾಕ್ಸ್ ಇಂದ 15.49 ಲ್ಯಾಕ್ಸ್ ತನಕ ಎಕ್ಸ್ ಶೋರೂಮ್ ಅಲ್ಲಿ ಇದರ ಒಂದು ಬೆಲೆಯನ್ನು ಹೊಂದಿದೆ. ಇನ್ನು ಇದರ ವೇರಿಯಂಟ್ಗಳನ್ನ ನೋಡಿದರೆ smart, smart plus, adventure, empowered and empowered plus ಎಂಬಂತಹ ಒಂದು ರೂಪಾಂತರಗಳನ್ನ ಇದು ಹೊಂದಿದೆ. ವಿವಿಧ ಆಕರ್ಷಕ ಬಣ್ಣಗಳಲ್ಲೂ ಕೂಡ ನಿಮಗೆ ಈ ಒಂದು ಕಾರ್ ಸಿಗುತ್ತೆ.